ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತಿನ ವಿಡಿಯೋದಲ್ಲಿ ಕೂಡ ಒಂದು ಮುದ್ರೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ತುಂಬಾ ಜನಕ್ಕೆ ಈ ಮುದ್ರೆಯಿಂದ ಉಪಯೋಗ ಆಗುತ್ತೆ. ಯಾವ ಮುದ್ರೆ ಏನೆಲ್ಲ ಪ್ರಯೋಜನ ಸಿಗುತ್ತೆ ಅಂತ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಿರುವಂತಹ ಮುದ್ರೆ ಉದಾನ ವಾಯು ಮುದ್ರೆ. ಯಾವ ರೀತಿಯಪ್ಪ ಮಾಡೋದು ಅಂದ್ರೆ, ನೋಡಿ, ನಿಮ್ಮ ಹೆಬ್ಬೆರಳಿಗೆ ನಿಮ್ಮ ತೋರ್ ಬೆರಳು, ನಂತರ ಅದರ ಮೇಲೆ ಮಧ್ಯದ ಬೆರಳು, ಉಳಿದೆರಡು ಬೆರಳು ಈ ರೀತಿ ನೇರವಾಗಿ ಇರಬೇಕು. ಈ ರೀತಿ ಈ ಮುದ್ರೆಯನ್ನ ಮಾಡೋದು ನೋಡಿ ಹೀಗೆ. ಏನಪ್ಪ ಪ್ರಯೋಜನ ಈ ಮುದ್ರೆಯಿಂದ ಅಂದ್ರೆ ಸ್ನೇಹಿತರೆ, ಉದಾನ ವಾಯು ಮುದ್ರೆ ಅಂದ್ರೆ ಇದು ಕೂಡ ಪಂಚ ವಾಯುಗಳಲ್ಲಿ ಒಂದು ಉದಾನ ವಾಯು. ಇದು ನಮ್ಮ ತಲೆಯಿಂದ ನಮ್ಮ ಕತ್ತಿನ ಭಾಗದವರೆಗೂ ಇದ್ರ ಕಾರ್ಯವನ್ನ ನಿರ್ವಹಿಸುತ್ತೆ. ಹಾಗಾಗಿ ಯಾರಿಗೆ ಥೈರಾಯ್ಡ್ ಸಮಸ್ಯೆ ಇದೆ ಅಂತವರು ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಅದ್ಭುತ ಪ್ರಯೋಜನವನ್ನ ಪಡ್ಕೊಳ್ತೀರಾ. ಥೈರಾಯ್ಡ್ ಸಮಸ್ಯೆ ಇದೆ ಅಂದ್ರೆ ಹೈಪೋ ಥೈರಾಯ್ಡ್ ಇರ್ಬೋದು, ಹೈಪರ್ ಥೈರಾಯ್ಡ್ ಇರ್ಬೋದು, ಎರಡು ಯಾವ ರೀತಿ ಸಮಸ್ಯೆ ಇದ್ರೂ ಕೂಡ ಇದನ್ನ ಪ್ರಾಕ್ಟೀಸ್ ಮಾಡಿ. ಇದು ಥೈರಾಯ್ಡ್ ಗ್ರಂಥಿಯ ಕಾರ್ಯನಿರ್ವಹಣೆಗೆ ಸಹಾಯ ಮಾಡುತ್ತೆ. ಸ್ನೇಹಿತರೆ, ಥೈರಾಯ್ಡ್ ಸಮಸ್ಯೆಯಿಂದ ಏನೆಲ್ಲ ನಿಮಗೆ ಸೈಡ್ ಎಫೆಕ್ಟ್ಸ್ ಉಂಟಾಗ್ತಿರುತ್ತೋ ಅದನ್ನೆಲ್ಲ ಇದು ನಿವಾರಣೆ ಮಾಡುತ್ತೆ ಅಂತಾನೆ ಹೇಳ್ಬಹುದು. ಥೈರಾಯ್ಡ್ ಸಮಸ್ಯೆ ಇರೋರು ಇದನ್ನ ಮಿಸ್ ಮಾಡದೆ ಪ್ರಾಕ್ಟೀಸ್ ಮಾಡಲೇಬೇಕು. ಆಗ ಅದ್ಭುತ ಪ್ರಯೋಜನವನ್ನ ಪಡ್ಕೊಳ್ತೀರಾ. ಎಷ್ಟೋ ಜನಕ್ಕೆ ಇದರಿಂದ ಥೈರಾಯ್ಡ್ ಸಮಸ್ಯೆ ಸಂಪೂರ್ಣವಾಗಿ ಗುಣ ಕೂಡ ಆಗತ್ತೆ. ಇದನ್ನ ನೀವು ರೆಗ್ಯುಲರ್ ಆಗಿ ಒಳ್ಳೆ ಒಂದು ಲೈಫ್ ಸ್ಟೈಲ್ ಜೊತೆ ಪ್ರಾಕ್ಟೀಸ್ ಮಾಡಿದಾಗ ಮಾತ್ರ. ಹಾಗೆ ಇದು ಗಂಟಲಿನ ಭಾಗದಲ್ಲಿ ಆಗುವಂತಹ ಕಿರಿಕಿರಿಯನ್ನ ಕೂಡ ನಿವಾರಣೆ ಮಾಡುತ್ತೆ. ಗಂಟಲಿನ ಆರೋಗ್ಯವನ್ನ ಇದು ಕಾಪಾಡೋದ್ರಿಂದ ಸ್ವರದಲ್ಲಿ ಏನಾದ್ರೂ ಸಮಸ್ಯೆಗಳಾಗ್ತಾ ಇದ್ರೆ, ಗಂಟಲು ಕಟ್ಕೊಳ್ಳುವಂಥದ್ದು, ಕಿರಿಕಿರಿ ಆಗುವಂಥದ್ದು, ಈ ರೀತಿ ಸಮಸ್ಯೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕೂಡ ಇದು ನಿವಾರಣೆ ಮಾಡುತ್ತೆ. ಇನ್ನು ಕಿಡ್ನಿಯ ಆರೋಗ್ಯವನ್ನ ಕೂಡ ಇದು ಕಾಪಾಡುತ್ತೆ. ಈ ಉದಾನ ವಾಯು ಮುದ್ರೆ ಮಾಡೋದ್ರಿಂದ ಗಂಟಲಿನ ಭಾಗದಿಂದ ತಲೆಯ ಭಾಗಕ್ಕೆ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಿ ಆಗೋದ್ರಿಂದ ನಮ್ಮ ಒಂದು ಚರ್ಮದ ಆರೋಗ್ಯವನ್ನ ಕೂಡ ಇದು ಕಾಪಾಡುತ್ತೆ. ಅಂದ್ರೆ ನಮ್ಮ ಮುಖದಲ್ಲಿ, ನಮ್ಮ ಚರ್ಮದಲ್ಲಿ ಕೂಡ ಕಾಂತಿ ಹೆಚ್ಚಾಗತ್ತೆ. ಸ್ನೇಹಿತರೆ, ನಿಮ್ಗೇನಾದ್ರೂ ಥೈರಾಯ್ಡ್ ಸಮಸ್ಯೆ, ಕಿಡ್ನಿ ಸಮಸ್ಯೆ ಅಥವಾ ಗಂಟಲಲ್ಲಿ ಏನಾದ್ರೂ ಸಮಸ್ಯೆಗಳಿದ್ರೆ ಇದನ್ನ ನೀವು 20ರಿಂದ 30 ನಿಮಿಷ ಪ್ರತಿದಿನ ಪ್ರಾಕ್ಟೀಸ್ ಮಾಡಿ. ಏನೂ ಸಮಸ್ಯೆ ಇಲ್ಲ, ಜಸ್ಟ್ ನಾನು ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಇದನ್ನ ಪ್ರಾಕ್ಟೀಸ್ ಮಾಡ್ತೀನಿ ಅಂದ್ರೆ ಜಸ್ಟ್ 5 ನಿಮಿಷ ಮಾಡಿದ್ರೆ ಸಾಕು. ಅಂದ್ರೆ ಮುಂದೆ ನಿಮಗೆ ಫ್ಯೂಚರಲ್ಲಿ ಥೈರಾಯ್ಡ್ ಸಮಸ್ಯೆ ಥೈರಾಯ್ಡ್ ಸಮಸ್ಯೆ ಬರೋ ಸಾಧ್ಯತೆಗಳಿದೆ ಅಂತ ಡಾಕ್ಟರ್ ಹೇಳಿರ್ತಾರೆ ಅಲ್ವಾ ತುಂಬಾ ಜನಕ್ಕೆ, ಅಂಥವ್ರು ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಜಸ್ಟ್ ಒಂದು 5 ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು. ಇನ್ ಫ್ಯೂಚರಲ್ಲಿ ನಿಮಗೆ ಥೈರಾಯ್ಡ್ ಸಮಸ್ಯೆ ಬರ್ದಂತೆ ನೀವು ತಡೆಗಟ್ಕೊಳ್ಬಹುದು. ಥೈರಾಯ್ಡ್ ಸಮಸ್ಯೆ ಇರೋರಿಗೆ ಇದು ಅದ್ಭುತವಾದ ಮುದ್ರೆ. ಪ್ರಾಕ್ಟೀಸ್ ಮಾಡಿ ಒಳ್ಳೆ ಪ್ರಯೋಜನವನ್ನ ಪಡ್ಕೊಳ್ತೀರಾ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you.
Hello friends, welcome to my channel. ನಾನು ಮಮತಾ. ಯಶೋಧರೆ ಹರ್ಬಲ್ ಹೇರ್ ಆಯಿಲ್ನ ತುಂಬ ಜನ ಪರ್ಚೇಸ್ ಮಾಡಿದ್ದೀರಾ, ಎಲ್ರಿಗೂ ಇಷ್ಟ ಆಗಿದೆ, ಎಲ್ರಿಗೂ ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ಮತ್ತು ಶ್ಯಾಂಪು ಅಥವಾ ಸೀಗೆಕಾಯಿನ ಪ್ರಿಪೇರ್ ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ರಿ.
ನಾನು ಶ್ಯಾಂಪೂವನ್ನು ಪ್ರಿಪೇರ್ ಮಾಡಿಲ್ಲ, ಯಾಕೆಂದರೆ ಅದು ವಿತೌಟ್ ಕೆಮಿಕಲ್ ಪ್ರಿಪೇರ್ ಮಾಡೋದಕ್ಕೆ ಆಗೋದೇ ಇಲ್ಲ ಶ್ಯಾಂಪು. ಹಾಗಾಗಿ ನಾನು ಸೀಗೆಕಾಯಿ ಪೌಡರನ್ನು ರೆಡಿ ಮಾಡಿದ್ದೀನಿ. ಸ್ನೇಹಿತರೆ, ಈ ಸೀಗೆಕಾಯಿ ಪುಡಿಯನ್ನು ನಿಮ್ಮ ಕೂದಲಿನ ಆರೈಕೆಗೆ, ನಿಮ್ಮ ಕೂದಲನ್ನು ವಾಶ್ ಮಾಡೋದಕ್ಕೆ ನೀವು ಬಳಸಿದ್ರಿ ಅಂದರೆ ಕೂದಲು ತುಂಬ ಸಾಫ್ಟ್ ಆಗುತ್ತೆ. ಎಣ್ಣೆ, ಕೂದಲಿನ ಕೊಳೆ ಮತ್ತು ಡ್ಯಾಂಡ್ರಫ್ ಎಲ್ಲವೂ ಕ್ಲಿಯರ್ ಆಗುತ್ತೆ. ಮತ್ತು ಮುಖ್ಯವಾಗಿ ಬಿಳಿ ಕೂದಲು ಬರ್ತಾ ಇದೆ, ಬಿಳಿ ಕೂದಲು ಬರ್ತಾ ಇದೆ ಅಂತೀರಲ್ಲ, ಬಿಳಿ ಕೂದಲು ಬರ್ದಂತೆ ತಡೆಗಟ್ಟುತ್ತೆ. ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಈಗಲಿಂದನೇ ಅವರ ಕೂದಲನ್ನು ತೊಳೆಯೋದಕ್ಕೆ, ವಾಶ್ ಮಾಡೋದಕ್ಕೆ ಸೀಗೆಕಾಯನ್ನು ಬಳಸಿ. ಅವ್ರು ದೊಡ್ಡವರಾದ್ಮೇಲೆ ಅವ್ರ ಕೂದಲು ತುಂಬ ಬೇಗ ಬಿಳಿಯಾಗೋದಿಲ್ಲ, ತುಂಬ ಬೇಗ ಕೂದಲೆಲ್ಲ ಉದುರಿ ಕೂದಲೆಲ್ಲ ಖಾಲಿ ಆಗೋದಿಲ್ಲ ಸ್ನೇಹಿತರೆ. ಮುಂಚೆ ಎಲ್ಲ ನಾವೆಲ್ಲ ಸೀಗೆಕಾಯಿನೇ ಅಲ್ವಾ ಬಳಸ್ತಿದ್ದಿದ್ದು ನಾವು ಚಿಕ್ಕವ್ರು ಇರಬೇಕಾದ್ರೆ. ನಮ್ಮ ಕೂದಲು ಎಷ್ಟು ಚೆನ್ನಾಗಿತ್ತು, ಎಷ್ಟು ಹೆಲ್ದಿಯಾಗಿತ್ತು. ಅದಕ್ಕೆ ನಮ್ಗೆ ಇನ್ನೂ ಬೇಗ ಬಿಳಿ ಕೂದಲು ಬರ್ತಾ ಇಲ್ಲ. ಆದರೆ ಕೆಲವೊಬ್ರಿಗೆ ನೋಡಿ ಬೇಗ ಬಿಳಿ ಕೂದಲು ಬಂದ್ಬಿಟ್ಟಿರತ್ತೆ. ಯಾಕೆ ಅಂದರೆ ಅವರು ಶ್ಯಾಂಪೂನ ಬಳಸ್ತಿರ್ತಾರೆ, ಕೆಮಿಕಲ್ಸ್ ಇರೋ ಆಯಿಲು, ಕೆಮಿಕಲ್ಸ್ ಇರೋ ಶ್ಯಾಂಪೂನ ಬಳಸ್ತಿರ್ತಾರೆ. ಸೀಗೆಕಾಯನ್ನು ಬಳಸಿ ಸ್ನೇಹಿತರೆ, ತುಂಬಾ ಒಳ್ಳೆಯದು. ಹಾಗೆ ಇದರಲ್ಲಿ ಸೀಗೆಕಾಯಿ ಮಾತ್ರ ಅಲ್ಲ, ನಿಮ್ಮ ಕೂದಲಿನ ಬೆಳವಣಿಗೆಗೆ, ಕೂದಲಿನ ಒಂದು ಆರೋಗ್ಯಕ್ಕೆ ಬೇಕಾದಂತಹ ಪದಾರ್ಥಗಳನ್ನು ನಾವು ಇದರಲ್ಲಿ ಬೆರೆಸಿದ್ದೀವಿ. ಯಾವುದೇ ರೀತಿಯ ಕೆಮಿಕಲ್ಸ್ ಏನೂ ಇರೋದಿಲ್ಲ ಸ್ನೇಹಿತರೆ. ನೋಡಿ, ನಿಮ್ಮ ಕೂದಲಿಗೆ ಎಷ್ಟು ಪ್ರಮಾಣದಲ್ಲಿ